Friends, welcome to our YouTube channel. ನೋಡಿ, ಯಾರ್ಯಾರೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ನೌಕರರಿದ್ದಾರೆ ಅವರಿಗೆಲ್ಲ ಈ ಒಂದು ಜ್ಯೋತಿ ಸಂಜೀವಿನಿ ಅನ್ನುವಂಥ ಯೋಜನೆ ಮೂಲಕ ಕರ್ನಾಟಕ ಸರ್ಕಾರ ನಗದು ರಹಿತ ಉಚಿತ ಚಿಕಿತ್ಸೆ ಅನ್ನ ಪ್ರಾರಂಭಿಸಿದೆ. ಅಕ್ಟೋಬರ್ 1ರಿಂದನೇ ಇದನ್ನ ಅಪ್ಲೈ ಮಾಡ್ತಿದ್ದಾರೆ. ನೋಡಿ, ಯೋಜನೆಯನ್ನ ಮಾಡಿದ್ದು 2014ರಲ್ಲಾದರೂ ಇಲ್ಲಿ ತನಕ ಇದನ್ನ ಹಲವಾರು ಕಾರಣಗಳಿಂದಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ಅವರ ಕುಟುಂಬದವರಿಗೆ, ಅವಲಂಬಿತರಿಗೆ ಆರೋಗ್ಯ ಸೇವೆಯನ್ನ ಕೊಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಫೈನಲಿ ಈಗ ಗೌರ್ಮೆಂಟ್ ಅಕ್ಟೋಬರ್ 1ರಿಂದನೇ ಈ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದೆ. ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ನಗದು ರಹಿತ ಚಿಕಿತ್ಸೆಯನ್ನ ಒದಗಿಸಲಿಕ್ಕೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಅಧಿಕೃತವಾಗಿ ಈಗ ಘೋಷಣೆ ಮಾಡಲಾಗಿದೆ ಗೈಸ್. ಹಲವು ವರ್ಷಗಳ ಹಿಂದೆನೆ ಈ ಯೋಜನೆ ಮಾಡಿದ್ರೂ ಕೂಡ ಇದನ್ನ ಜಾರಿಗೆ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಓಕೆ, ಈಗ ಸಾಧ್ಯ ಆಗ್ತಾ ಇದೆ. ರಾಜ್ಯದ ಸುಮಾರು 5.20 ಲಕ್ಷ ಸರ್ಕಾರಿ ನೌಕರರು, ನಿಗಮ ಮಂಡಳಿ ಅನುದಾನಿತ ಸಂಸ್ಥೆಗಳು, 3 ಲಕ್ಷ ಸಿಬ್ಬಂದಿ ಹಾಗೂ ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ಓಕೆ ಇದರಿಂದ ಪ್ರಯೋಜನ ದೊರೆಯಲಿದೆ. ಜ್ಯೋತಿ ಸಂಜೀವಿನಿ ಯೋಜನೆ ಅಡಿಯಲ್ಲಿ, ಇಂಪಾರ್ಟೆಂಟ ಈ ಪಾಯಿಂಟ್ ನೋಟ್ ಮಾಡ್ಕೋರಿ. ಜ್ಯೋತಿ ಸಂಜೀವಿನಿ ಯೋಜನೆ ಅಡಿಯಲ್ಲಿ ಪುರುಷ ನೌಕರರ ತಂದೆ ತಾಯಿಗೆ ಮಾತ್ರ ಓಕೆ ಈ ಒಂದು ಸೇವೆಗಳು ಸಿಗ್ತಿದ್ದು, ಆರೋಗ್ಯ ಸೌಲಭ್ಯವನ್ನ ಸಿಗ್ತಿದ್ದು. ಆದರೆ ಈ ಬಾರಿ ಮಹಿಳಾ ನೌಕರರ ತಂದೆ ತಾಯಿಗೂ ಕೂಡ ಈ ವ್ಯವಸ್ಥೆಯನ್ನ ವಿಸ್ತರಿಸಲಾಗಿದೆ. ಮಹಿಳಾ ನೌಕರರ ತಂದೆ ತಾಯಿಗೂ ಕೂಡ, ಮೊದಲು ಪುರುಷ ನೌಕರರಿಗೆ ಮಾತ್ರ ಸಿಗ್ತಿತ್ತು ಗೈಸ್. ಓಕೆ, ಮಹಿಳಾ ನೌಕರರ ಪೋಷಕರನ್ನ ಯೋಜನೆ ವ್ಯಾಪ್ತಿಗೆ ತರಲಾಗಿದೆ. ಒಂದನೇದು, ಅವರ ಆದಾಯ ಮಿತಿಯನ್ನ ತಿಂಗಳಿಗೆ 27,000ಕ್ಕೆ ನಿಗದಿ ಮಾಡಲಾಗಿದೆ. ಇದ್ರೊಳಗೆ ಯಾರ್ದು ಆದಾಯ ಇರ್ತೈತಿಲ್ಲ ತಿಂಗಳಿಗೆ, ಅವ್ರಿಗೆಲ್ಲರಿಗೂ ಈ ಒಂದು ಸೇವೆಗಳು ಸಿಗ್ತಾವೆ. ಅದಕ್ಕಿಂತ ಜಾಸ್ತಿ ಇದ್ರೆ ಸಿಗೋದಿಲ್ಲ. ಎಷ್ಟು ಕಾಯ್ದೆಗಳಿಗೆ ಟ್ರೀಟ್ಮೆಂಟ್ ಸಿಗ್ತವೆ ನೋಡಿ, ನಗದು ರಹಿತ ಟ್ರೀಟ್ಮೆಂಟ್ ಸಿಗ್ತವೆ. 1200 ಕಾಯಿಲೆಗಳಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತದೆ. ಇದರೊಳಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅಡಿಯಲ್ಲಿ ಈ ಒಂದು ಚಿಕಿತ್ಸೆಗಳನ್ನು ನೀಡಲಾಗಿದೆ. ಈಗಾಗಲೇ ಇದು ಇಂಪಾರ್ಟೆಂಟ್ ಪಾಯಿಂಟ, 500 ಖಾಸಗಿ ಆಸ್ಪತ್ರೆಗಳ ಜೊತೆಗೆ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಒಪ್ಪಂದ ಕೂಡ ಮಾಡಿಕೊಂಡಿದೆ. ಓಕೆ, ಮುಂದಿನ ವರ್ಷಗಳಲ್ಲಿ ಇವನ್ ಹೆಚ್ಚು ಆಸ್ಪತ್ರೆಗಳಲ್ಲಿ ಆ ಒಂದು ಮೆಡಿಸಿನ್ ಕೊಡಿಸ್ಲಿಕ್ಕೆ, ಟ್ರೀಟ್ಮೆಂಟ್ ಕೊಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಲಾಗ್ತದ ಅಂತ ಹೇಳ್ಯದ. ಆಮೇಲೆ ಸುವರ್ಣ ಕರ್ನಾಟಕ ಆರೋಗ್ಯ ಸುರಕ್ಷಾ ಟ್ರಸ್ಟ್, ಓಕೆ, ಯೋಜನೆಯ ಅನುಷ್ಠಾನ ಸಂಸ್ಥೆ ಕೂಡ ಆಗಿ ಹೊಣೆಯನ್ನ ನಿರ್ವಹಿಸಲಾಗ್ತಾ ಇದೆ. ಓಕೆ, ಇದಕ್ಕೆ ಹೊಣೆಯನ್ನ ಕೊಟ್ಟಿದೆ. ಆಮೇಲೆ ಇದು ಪೂರ್ತಿ ಫ್ರೀನಾ ಅಂದ್ರೆ ಎಸ್, ಫ್ರೀಯಾಗಿ ಕೊಡ್ತಾರೆ. ಆದರೆ ನೌಕರರ ಶ್ರೇಣಿ ಮತ್ತು ಪಾವತಿ ಕಂತು ಯಾರಿಗೆ ಎಷ್ಟು ಅಂತ ಇದೆ. ಅಂದ್ರೆ ನೀವು ಕಾಂಟ್ರಿಬ್ಯೂಟ್ ಮಾಡ್ಬೇಕಾ? ಮತ್ತೆ ಗ್ರೂಪ್ ಎ ಎಂಪ್ಲಾಯಿಗಳು 1000 ರೂಪಾಯಿ ಕಟ್ಟಬೇಕು, ಅಂಡ್ ಬಿ ಎಂಪ್ಲಾಯಿಗಳು 500 ರೂಪಾಯಿ, ಸಿ 350 ರೂಪಾಯಿ, ಡಿ ಗ್ರೂಪಿನ ಎಂಪ್ಲಾಯಿಗಳು 250 ರೂಪಾಯಿ. ಆದರೆ ಸರ್ಕಾರಿ ನೌಕರರು ಯಾರು ಮನೆಯೊಳಗಿದ್ದಾರೆ ಅವರ ಮನೆಯವರ ಆರೋಗ್ಯವನ್ನು ಕಾಪಾಡಲಿಕ್ಕೆ ಇದು ಯೋಜನೆ ಅವಶ್ಯಕತೆನೂ ಇತ್ತು. ಆಮೇಲೆ 1 ಕೋಟಿ ರೂಪಾಯಿವರೆಗೆ ಬೇಕು ಅಂದರೆ ಸರ್ಕಾರ ಖರ್ಚು ಮಾಡಲಿಕ್ಕೆ ರೆಡಿ ಇದೆ. ಓಕೆ, ಅವ್ರಿಗೆ, ಅವರ ಕುಟುಂಬಕ್ಕೆ. ಆ್ಯಂಡ್ ಸರ್ಕಾರಿ ನೌಕರರು ಯಾವುದೇ ಸಾರ್ವಜನಿಕ ಆಸ್ಪತ್ರೆಗಳು, ಬೋಧನಾ ಆಸ್ಪತ್ರೆಗಳು ಆ್ಯಂಡ್ ಸ್ಥಳೀಯ ಸಂಸ್ಥೆಗಳ ಆಸ್ಪತ್ರೆಗಳು, ಹೀಗೆ ಎಲ್ಲೇ ನೋಂದಾಯಿಸಿಕೊಂಡು ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ನಗದು ರಹಿತ ಸೌಲಭ್ಯವನ್ನು ಪಡೆಯಬಹುದು. ಇಮಿಡಿಯೇಟ್ಲಿ ಸರ್ಕಾರ ಕೊಡೋದಿಲ್ಲ ಅಂತ ಕೂಡ ಹೇಳೈತಿ. ಆದ್ರೆ 6 ತಿಂಗಳು ಒಳಗಾಗಿ ಅವ್ರಿಗೇನು ದುಡ್ಡು ಕೊಡಬೇಕಾಗಿರ್ತದೋ ಅದನ್ನ ನಾವು ಕೊಡ್ತೇವಿ. ಮೊದಲು ಅವ್ರ ಚಿಕಿತ್ಸೆ ಕೊಡಿಸ್ಬೇಕತ್. ಇಲ್ಲೇ ಪ್ರಾಬ್ಲಮ್ ಆಗೋದು. ಓಕೆ, ಮುಂಗಡವಾಗಿ ಹಣ ಕೊಡಲಿಕ್ಕೆ ಯಾವಾಗ ಸರ್ಕಾರ ಹಿಂದೆ ಮುಂದೆ ಜರಿತದೆ, so that creates again problem. ಇವ್ರು ಕೊಟ್ಟು ಏನು ಉಪಯೋಗ ಹಂಗಂದ್ರೆ? ಓಕೆ, ಈ ಒಂದು ಜ್ಯೋತಿ ಸಂಜೀವಿನಿ ಯೋಜನೆ ಕೊಟ್ಟಿದ್ದು ಒಳ್ಳೆಯದು. ಹಂಗಂದ್ರೆ ಯಾವಾಗ ಅವ್ರಿಗೆ ಅವಶ್ಯಕತೆ ಇರ್ತದ ಅವಾಗ ಕೊಡ್ಲಿ. ಇದನ್ನಂತೂ ಪ್ರೈವೇಟ್ ಕಂಪ್ನಿಗಳು ಮಾಡತ್ತವು, ಅದಕ್ಕೆ ಸರ್ಕಾರ ಯಾಕೆ ಮಾಡಬೇಕಾಗಿತ್ತು? ಓಕೆ, ಸೊ ಸಿಬ್ಬಂದಿ ಮತ್ತು ಅವರ ಕುಟುಂಬದವರಿಗೆ, ಮತ್ತೆ ಮೊದಲು ಪುರುಷ ಕುಟುಂಬ ಏನಿರ್ತೈತಿ ಅವ್ರ ತಂದೆ ತಾಯಿಗೆ ಮಾತ್ರ ಅಪ್ಲೈ ಆಕಿತ್ತು. ಈಗ ಯಾರಾದರೂ ಮಹಿಳೆ ಕೆಲಸ ಮಾಡ್ತಾರೆ ಅಂದರೆ ಆ ಮಹಿಳೆಯರ ತಂದೆ ತಾಯಿಗೂ ಕೂಡ ಒಂದು ಈ ಆರೋಗ್ಯದ ಯೋಜನೆಯನ್ನು ವಿಸ್ತರಿಸಲಾಗಿದೆ. ಅಕ್ಟೋಬರ್ 1ರಿಂದ ಡೆಫಿನೆಟ್ಲಿ ಕರ್ನಾಟಕ ರಾಜ್ಯ ನೌಕರರಿಗೆ ಇದೊಂದು ಸಿಹಿ ಸುದ್ದಿಯಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್. ಆ್ಯಂಡ್ ಈ ಒಂದು ಇನ್ಫಾರ್ಮೇಷನನ್ನು ನಿಮಗೆ ನೀಡಬೇಕಾಗಿತ್ತು. Thank you so much for watching the video. Bye, take care.